ಶ್ರೀ ಎ ಸಿ ಶ್ರೀನಿವಾಸ್ ಅವರು ಪುಲಿಕೇಶಿ ನಗರ ಶಾಸಕರು ಮತ್ತು ಸಮಾಜ ಸೇವಕರು ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ನಮ್ಮ ಪ್ರೀತಿಪೂರ್ವಕ ರಿಯಲ್ ಸ್ಟಾರ್ ಅನ್ನುವಂತಹ ಅವಾರ್ಡನ್ನು ಸ್ವೀಕಾರ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಎಸಿ ಶ್ರೀನಿವಾಸ್ ಇವರು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು. ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪರ್ವ ಆರಂಭಿಸಿದ್ದಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾಗಿದ್ದು ಎರಡು ದಶಕಗಳಿಗೂ ಹೆಚ್ಚು ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಇವರಿಗೆ ಪ್ರೇರಣೆ. ಸಮಾಜದ ದೀನ ದಲಿತ ವರ್ಗಗಳ ಕಲ್ಯಾಣ ಕಾರ್ಯ, ಕ್ಷೇತ್ರದ ನಿರ್ಗತಿಕ ಮಕ್ಕಳಿಗೆ ಬಟ್ಟೆ ಪುಸ್ತಕ ವಿತರಣೆ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಪುಲಕೇಶಿ ನಗರದ ಶಾಸಕರಾಗಿರುವಂತಹ ಶ್ರೀನಿವಾಸ್ ಅವರು ನಮ್ಮ ಜೊತೆಗಿದ್ದಾರೆ. ರಿಯಲ್ ಸ್ಟಾರ್ಸ್ ಅವಾರ್ಡ್ ಅನ್ನ ಪಡೆದುಕೊಂಡಿದ್ದಾರೆ. ಬನ್ನಿ, ನಿಜವಾಗ್ಲೂ ಕೂಡ ಸಾಕಷ್ಟು ಮಾತಾಡೋದಿದೆ. ಶಾಸಕರಾಗಿ ಏನೆಲ್ಲ ಆ ಕ್ಷೇತ್ರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಅದೆಲ್ಲವೂ ಕೂಡ ಆಗಿದೆ. ಅದರ ಜೊತೆಗೆ ಸಮಾಜ ಸೇವಕರಾಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಸರ್, ಮೊದಲದಾಗಿ congratulation sir.
Thank you very much. ಇವತ್ತು
ಶಾಸಕರಾಗಿ, ಕೇವಲ ಶಾಸಕರಾಗಿ ಆ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದಷ್ಟೇ ಅಲ್ಲ, ಸಮಾಜದಲ್ಲಿ ಗುರುತಿಸಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಧ್ವನಿ ಎತ್ತಾ ಇದ್ರಿ.
ಹಾಂ
ಶಾಸಕರಾಗಿ ಶಾಸಕರಾಗಿ ಏನ್ ಕೆಲಸ ಮಾಡಬೇಕು ಆ ಕೆಲಸವನ್ನ ಮಾಡ್ತಾ ಇದ್ರಿ.
ಇವತ್ತು ನಾನು ಪುಲಕೇಶಿ ನಗರದ ಶಾಸಕರಾಗಿ ಇಡೀ ರಾಜ್ಯದಲ್ಲೇ ನಾಲ್ಕನೇ ಅತಿ ಹೆಚ್ಚು ಮತಗಳಿಂದ ಗೆದ್ದಂಥವ್ರು, ಗೆಲ್ಲಿಸಿದಂಥ ಜನ. ಅದಕ್ಕೋಸ್ಕರ ಫಸ್ಟ್ ನಾನು ನಮ್ಮ ಕ್ಷೇತ್ರದ ಜನಕ್ಕೆ ಧನ್ಯವಾದಗಳನ್ನ ಹೇಳ್ತೇನೆ. ಅವರ ಆಶೀರ್ವಾದದಿಂದ ಇವತ್ತು ಶಾಸಕರಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ, ರಿಯಲ್ ಸ್ಟಾರ್ ಆಗಿ. ನಾವು ಜನಪ್ರತಿನಿಧಿಗಳು ಅಂದರೆ ಜನಸೇವೆ ಅಂತ ನಂದು. ಯಾಕಂದರೆ ನಾವೆಲ್ಲ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಾಡಿಕೊಂಡು ಜ ಎಮ್ ಶಾಸಕರಾಗಿದ್ದೀವಿ. ನನ್ಗೆ ಭಾಳ ಖುಷಿ ಆಗ್ತಾಯಿದೆ. ನಾವು ನಮ್ಮಷ್ಟಿಗೆ ಕೆಲಸ ಮಾಡ್ಕೊಂಡಿದ್ವಿ, ಆದರೆ ನಿಮ್ಮ ಜೀ ಟಿ ವಿ ನ್ಯೂಸ್ ಚಾನಲವರು ನಮ್ಮ ಕೆಲಸವನ್ನು ಇಡೀ ರಾಜ್ಯಕ್ಕೆ ತೋರಿಸ್ತಾ ಇದ್ದೀರ. ಅದಕ್ಕೆ ಫಸ್ಟ್ ನಿಮಗೂ ಧನ್ಯವಾದಗಳು.
ಎ ಸಿ ಶ್ರೀನಿವಾಸ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಮುಖ್ಯ ಅತಿಥಿಗಳು ಸ್ವಲ್ಪ ಹೊತ್ತು ಆಸೀನರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.